ಹಾಯ್ ಫ್ರೆಂಡ್ಸ್, ಇವತ್ತು ನಾವು udupi ದೇವಸ್ಥಾನಕ್ಕೆ ಬಂದಿದ್ದೇವೆ. ನೋಡೋಣ ಹೇಗೆ ಉಂಟಂತ, ಬನ್ನಿ ನೋಡಿ ಫ್ರೆಂಡ್ಸ್. ಸಂತೆ ಎಲ್ಲ ಉಂಟು. ಇಲ್ಲಿ ನೋಡಿ ಫ್ರೆಂಡ್ಸ್, ಆನೆದೆಲ್ಲ ಸ್ಟ್ಯಾಚು ಉಂಟು ನೋಡಿ, ಎಷ್ಟು ಚಂದ ಉಂಟಲ್ಲ. ನೋಡಿ ಫ್ರೆಂಡ್ಸ್, ಗೀತಾ ಮಂದಿರದಲ್ಲಿ ಕೋಟಿ ಗೀತಾ ಲೇಖನ ಆಗ್ತಾ ಉಂಟು. ಅದಕ್ಕೆ ನಾವು ಸಹ ಒಂದು ಬರೆದಿದ್ದೇವೆ, ಅದನ್ನು ಕೊಡಲಿಕ್ಕೆ ಬಂದದ್ದಿವತ್ತು ಇಲ್ಲಿಗೆ. ಮತ್ತೆ ಇನ್ನೊಂದು ತಕೊಂಡು ವಾಪಸ್ ಬರೀಲಿಕ್ಕೆ. ನಾನು ಸಹ ಬರಿತೇನೆ, ನೀವು ಸಹ ಬರೀರಿ ಆಯಿತಾ? ಗೀತೆ, ಭಗವದ್ಗೀತಾ. ನೋಡಿ ಫ್ರೆಂಡ್ಸ್, ಇಲ್ಲಿ ಹಸು ಹಸು. ನೋಡಿ ಫ್ರೆಂಡ್ಸ್, ಇಲ್ಲಿ ಚಿತ್ರಗಳನ್ನೆಲ್ಲ ಮಾಡಿದ್ದಾರೆ. ಇವಾಗ ನಾವು ಒಳಗೆ ಹೋಗುವ. ದರ್ಶನ ಮಾಡಲಿಕ್ಕೆ ತುಂಬ ದೊಡ್ಡ ಕ್ಯೂ ಉಂಟು ನೋಡಿ ಫ್ರೆಂಡ್ಸ್. ಹಿಂದೆ ಸಹ ಉಂಟು ಕ್ಯೂ, ಕಾಣುದಿಲ್ಲ ಅಷ್ಟೆ. ನಾವೀಗ ಎಂಟರ್ ಆಗ್ತೇವೆ ನೋಡಿ ಫ್ರೆಂಡ್ಸ್. ಒಳಗೆ ಹೋಗಿ ಹೊರ ಬಂದಾಯ್ತು. ಇಲ್ಲಿ ಕೃಷ್ಣಂದು ಮತ್ತು ಅರ್ಜುನಂದೊಂದು ರಥ ಇತ್ತು. ಒಳಗಡೆ ವಿಡಿಯೋ ಮಾಡಲಿಕ್ಕಿಲ್ಲ ಅಂತ ಮಾಡಲಿಕ್ಕೆ ಬಿಡಲಿಲ್ಲ ಅವರು. ಹಾಗೆ ನೋಡಿ ಫ್ರೆಂಡ್ಸ್, ಇಲ್ಲಿ ವೀಣಾ ವಾದನೆದು ಪ್ರೋಗ್ರಾಮ್ ಆಗ್ತಾ ಉಂಟು. ಇಲ್ಲಿ ಕಬ್ಬಿನ ಹಾಲಿಗೆ ದನಗಳನ್ನೆಲ್ಲ ಕಟ್ಟಿ, ಎರಡು ದನವನ್ನು ಕಟ್ಟಿ ಹೀಗೆ ತಿರುಗಿಸುವಾಗ ಆ ಕಬ್ಬಿನ ಹಾಲಿನ ಮೆಷಿನ್ ಆನ್ ಆಗ್ತದೆ ನೋಡಿ.
ಹಾಗೆಲ್ಲ.
ಅಲ್ಲ, ಕಾಪಾತು ಕಾಪಾತಲ್ಲ ಜಕ್ಕಿದು ಎಲ್ಲ ಕೊಂಬು ಕೊಂಬು.
ನೋಡಿ ಫ್ರೆಂಡ್ಸ್, ಇಲ್ಲಿ ಮೂರ್ತಿಗಳೆಲ್ಲ ಉಂಟು, ಬೇಕಾದ್ರೆ ತೆಕ್ಕೊಳ್ಬೋದು. ನೋಡಿ ಎಷ್ಟು ಚಂದ ಚಂದದುಂಟು. ನಾವೀಗ ಗೋಶಾಲೆಗೆ ಬಂದದ್ದು. ನೋಡಿ ಎಷ್ಟು ದನಗಳೆಲ್ಲ ಉಂಟು, ಚಂದ ಚಂದದ ದನಗಳು ಮತ್ತು ಕರುಗಳು.
ಈಗ ನಾವು ಅನಂತೇಶ್ವರ ದೇವಸ್ಥಾನಕ್ಕೆ ಬಂದಿದ್ದೇವೆ. ನೋಡಿ ಫ್ರೆಂಡ್ಸ್, ಹೇಗುಂಟಂತ.
हो, आता 5ला बस आहे. उद्या आम्ही पुण्याला जाऊ. पुण्या.
ಪಾದವನು ಕಂಡೆ ಏನ ಪೆಳಲಿ ತನ್ನಿ ತಿಮ್ಮಯ್ಯನ ಪಾದವನು ಕಂಡೆ. ಹೊನ್ನ ಕಡಗವನಿಟ್ಟು ತಿಮ್ಮಯ್ಯದ ಪೋಲ್ವನಾಮವನಿಟ್ಟು, ಹೊನ್ನ ಕಡಗವನಿಟ್ಟು ತಿಮ್ಮಯ್ಯದ.
ಬಾಯ್ ಫ್ರೆಂಡ್ಸ್, ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೇನೆ. ಬಾಯ್.